ಅಲ್ಲೊಂದು ಬಸ್ ಹೋಯ್ತು ನೋಡ್ರಿ, ಅದು ಕಲ್ಯಾಣ ಕರ್ನಾಟಕ ಸಾರಿಗೆ ಬಸ್. ಟಿಫನ್ ನಾಷ್ಟ ಇರ್ತೈತಿ, ಮಧ್ಯಾಹ್ನ ಊಟ. ಊಟ ಅಂತೇಳಿ ದೇವಸ್ಥಾನದಾಗ ಜಗಜ್ಯೋತಿ ಶ್ರೀ ಬಸವೇಶ್ವರ. ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ Praveen A G. ನಿನ್ನೆ ನಾವು ಉತ್ತರ ಕನ್ನಡ ಜಿಲ್ಲೆಯ ಸುಕ್ಷೇತ್ರ ಉಳವಿಗೆ ಬಂದಿದ್ದೀವಿ. ಉಳವಿ ಬರ್ತೈತ್ರಿ ಜೋಯಿಡಾ ತಾಲೂಕು ಒಳಗೆ. ಉಳವಿಗೆ ಬಂದ ಇಲ್ಲೇ ರೂಮ್ ಮಾಡಿದ್ದೀವಿ. ಇಲ್ಲೇ ನೋಡ್ಬೋದು ನೀವು, ಜಗಜ್ಯೋತಿ ಬಸವೇಶ್ವರ ಭವನ. ಇಲ್ಲೇ ರೂಮ್ ಮಾಡಿದ್ದೀವಿ. ಒಂದು ರೂ ಒಂದು ರೂಮಿಗೆ ಫೈವ್ ಹಂಡ್ರೆಡ್ ರುಪೀಸ್ ತೊಗೊಂಡಾರು. ರೂಮ್ ಮಿಡ್ ರೇಂಜ್ದಾಗ ಅದಾವು. ಮತ್ತು ನೀವು ಬಿಸಿನೀರು ಮಾರ್ನಿಂಗ್ ಬಿಸಿನೀರ್ಕ ಅವ್ರ ಕಾಸು ಕೊಡ್ತಾರು. ಒಂದು ಬಕೆಟ್ಗೆ ಹದಿನೈದು ರೂಪಾಯಿ ತೊಗೋತಾರು. ಈಗ ಸ್ನಾನ ಎಲ್ಲ ಮಾಡ್ಕೊಂಡು ದೇವ್ರ ದರ್ಶನಕ್ಕೆ ಅಂತೇಳಿ ಕೆಳಗೆ ಹೊಂಟಿದ್ದೀವಿ. ವೆದರ ತೋರಿಸ್ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಎಲ್ಲ ಹೆಂಗೈತೆ ಅಂತೇಳಿ. ಉಳವಿ ಗ್ರಾಮ ಚಾವಡಿ ನೋಡ್ರಿ ಎಷ್ಟು ಬಸ್ಟ್ ಐತಿ ನೋಡ್ರದ. ಕಂದಾಯ ಇಲಾಖೆ ಗ್ರಾಮ ಚಾವಡಿ ಉಳವಿ. ಬರ್ರಿ ಹಂಗ ನೋಡ್ಕೋತ ದೇವಸ್ಥಾನ ಕಡೆ ಹೋಗೋಣ. ವಾತಾವರಣ ಮಾತ್ರ ಬೆಸ್ಟ್ ಐತ್ರಿ ಇಲ್ಲಿಗ. ಯಾಕಂದ್ರೆ ಮಾರ್ನಿಂಗ್ ಅಷ್ಟಷ್ಟು ಐದೈದು ನಿಮಿಷಕ್ಕೊಮ್ಮೆ ಮಳೆ ಬರ್ತೈತಿ, ಮತ್ತು ಹೋಗ್ತೈತಿ. ಭಾರಿ ಐತಿ ನೋಡ್ರಿ ವಾತಾವರಣ. ಇದು ನೋಡ್ರಿ ಉಳವಿ ಪೋಸ್ಟ್ ಆಫೀಸ್ ಹೆಂಗೈತಿ ಅಂತ ಹೇಳಿ. ಪೋಸ್ಟಲ್ ಕೋಡ್ ಬಂದು five eight double one eight seven. ಮತ್ತು ಅಂಗನವಾಡಿ ಕೇಂದ್ರನೂ ಇಲ್ಲೇ ಐತಿ. ಎರಡು ಒಂದೇ ಕಡೆನೇ ಮಾಡ್ಯಾರು. ಒಂದು ಸೈಡ್ ಪೋಸ್ಟ್ ಆಫೀಸ್ ಐತಿ, ಒಂದು ಸೈಡ್ ಅಂಗನವಾಡಿ ಕೇಂದ್ರ ಐತಿ. ಇಲ್ಲಿ ಕೆಳಗಡೆ ದೇವಸ್ಥಾನ, ಇಲ್ಲಿ ಕೆಳಗಡೆ ಕಾಣತೈತಿ ನೋಡ್ರಿ ದೇವಸ್ಥಾನ. ಇಲ್ಲಿ ರೂಮ್ಗಳು ಇಲ್ಲಿ ಮೇಲಿದ್ವು. ಈಗ ಕೆಳಗೆ ಹೊಂಟಿದೀವಿ. ಇಲ್ಲೊಂದು ವಸತಿ ಗೃಹ ಐತಿ, ಚೈತನ್ಯ ವಸತಿ ಗೃಹ ಅಂತೇಳಿ. ಇಲ್ಲಿ ಬೇಕಾದ್ರೂ ನೀವು ಬಂದು ರೂಮ್ ಮಾಡ್ಬೋದು. ಇಲ್ಲಿ ಚಲೋ ಅದ ರೂಮ. ಇದ ಸುಕ್ಷೇತ್ರ ಉಳವಿ ಬಸ್ ಸ್ಟ್ಯಾಂಡ್ ಇದೆ, ಬಸ್ ನಿಲ್ದಾಣ ಸುಕ್ಷೇತ್ರ ಉಳವಿ. ಅಲ್ಲೊಂದು ಬಸ್ ಹೋಯ್ತು ನೋಡ್ರಿ, ಅದ ಕಲ್ಯಾಣ ಕರ್ನಾಟಕ ಸಾರಿಗೆ ಬಸ್ಸು. ಅದ ಬಸವನ ಬಾಗೇವಾಡಿಯಿಂದ ಬಂದೈತ್ರಿ ಉಳವಿಗೆ. ಈಗ ಹೋಯ್ತು ಉಳವಿಯಿಂದ ಬಸವನ ಬಾಗೇವಾಡಿ ಕಡೆ. ಇದೇ ಕೆಳಗಡೆಗೆ ಏನು ಕಾಣತೈತ್ರಲ್ಲ, ಇದೇ ದೇವಸ್ಥಾನ. ಇದೆಲ್ಲ ದೇವಸ್ಥಾನ ಆವರಣ, ಎಲ್ಲ ಥರ ಅಂಗಡಿಗಳು ಅದಾವು. ಇಲ್ಲೊಂದು ಬಸ್ ನಿಂತೈತೆ ನೋಡ್ರಿ. ಇದು ಎಲ್ಲಿಗೆ ಹೋಗ್ತೈತೆ ಅಂದ್ರೆ ನಮ್ಮ ಚಿಕ್ಕೋಡಿ ಡಿಪೋ ಬಸ್ ಇದೆ. ಉಳವಿಯಿಂದ ಇಂಚಲ್ಕರಂಜಿ ಹೋಗ್ತದೆ ಮಹಾರಾಷ್ಟ್ರ. ವಯ ನೋಡ್ಕೋಬೋದು, ದಾಂಡೇಲಿ, ಹಳಿಯಾಳ್, ಬೆಳಗಾವಿ, ಗೋಟೂರು, ಚಿಕ್ಕೋಡಿ, ಸದಲಗ ಮ್ಯಾಗಾಸಿ ಇಚಲಕರಂಜಿ ಹೋಗ್ತೈತಿ ಬಸ್ಸ. ಬರೀ ಹಂಗೆ ನೋಡ್ಕೋತ ಹೋಗೋಣ ಕೆಳಗೆ. ಚಿಕ್ಕೋಡಿ ಮತ್ತು ಸದಲಗ ಈ ಕಡೆ ಇದ್ರೆ ನೀವೇನಾದ್ರೂ ಉಳವಿಗೆ ಬರೋರಿದ್ರೆ ಅಂದ್ರೆ ಇದು ಬೆಸ್ಟ್ ಐತೆ ನೋಡ್ರಿ ಬಸ್ಸ. ಟೈಮಿಂಗ್ ಡ್ರೈವರ್ ಸಾಹೇಬ್ರೆಲ್ಲ ಟೈಮಿಂಗ್ ಕೇಳಿ ಹೇಳ್ತೀನಿ ನಿಮ್ಗೆ. ದೇವಸ್ಥಾನದ ಮಹಾದ್ವಾರ ಇದೆ. ಇದೆಲ್ಲ ದೇವಸ್ಥಾನದ ಆವರಣ.
ಈಗ ಉಳವಿ ಚನ್ನಬಸವೇಶ್ವರ ಮಹಾದ್ವಾರದ ಮುಂದೆ ಇದೀವಿ. ಮಹಾದ್ವಾರ ನೋಡ್ರಿ, ಒಳಗಡೆ ಹೋಗೋಣಂತ ಈಗ. ಇದೇ ಮಹಾದ್ವಾರ. ನೀವು ಅಭಿಷೇಕ ಸೇವೆ, ಅನ್ನದಾಸೋಹ, ದೇಣಿಗೆ, ವಾಹನ ಪೂಜಾ ಮಾಡ್ಸೋರಿದ್ರಂದ್ರ ಇಲ್ಲಿ ಕೌಂಟರ್ ಐತಿ, ರಿಜಿಸ್ಟ್ರೇಷನ್ ಮಾಡ್ಕೋಬಹುದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಚಾರಣಾ ಆಫೀಸ್. ಇದು ನೋಡ್ರಿ, ದೇವಸ್ಥಾನದ ಒಳಗಡೆ ಹೆಂಗೈತೆ ಅಂತ ಹೇಳಿ. ಶಿವಶಂಕರ ಛತ್ರ. ಇಲ್ಲೇ ನಿಮಗೆ ದಾಸೋಹ ಪ್ರಸಾದ ನಿಲಯ ಐತಿ. ಶ್ರೀ ಚನ್ನಬಸವೇಶ್ವರ ಪ್ರಸಾದ ನಿಲಯ ಹಾಗೂ ಕಲ್ಯಾಣ ಮಂಟಪ ಎರಡೂ ಐತಿ. ನೀವೇನಾದರೂ ಫಂಕ್ಷನ್ ಇಟ್ಕೊಂಡಿದ್ರಂದ್ರೆ ಮೇಲ್ಗಡೆ ಕಲ್ಯಾಣ ಮಂಟಪ ಐತಿ, ಕೆಳಗಡೆ ಪ್ರಸಾದಾಲಯ ಐತಿ. ಇಲ್ಲಿ ನೀವು ರೆಸ್ಟ್ ಮಾಡಕ್ಕೆ ಚೇರ್ಗಳು ಹಾಕ್ಯಾರು. ಇಲ್ಲೇ ಪ್ರಸಾದಾಲಯಕ್ಕೆ ಹೋಗುವ ಹಾದಿ ಇದೆ, ಕೆಳಗಡೆ ಹೋಗೋದು. ಪ್ರಸಾದಾಲಯ ಟೈಮಿಂಗ್ ನೋಡ್ಕೋಬೋದು ನೀವು. ಶ್ರೀ ಚನ್ನಬಸವೇಶ್ವರ ದಾಸೋಹ ಸಮಯ ಮುಂಜಾನೆ ಏಳು ಮೂವತ್ತರಿಂದ ಒಂಬತ್ತು ಮೂವತ್ತರವರೆಗೆ ಟಿಫನ್ ನಾಷ್ಟ ಇರ್ತೈತಿ. ಮಧ್ಯಾಹ್ನ ಊಟ ಹನ್ನೆರಡರಿಂದ ಮೂರು ಗಂಟೆವರೆಗೂ ಇರ್ತೈತಿ. ಆಮೇಲೆ ರಾತ್ರಿ ಪ್ರಸಾದ ಎಂಟು ಮೂವತ್ತರಿಂದ ಒಂಬತ್ತು ಮೂವತ್ತರವರೆಗೆ ಇರ್ತೈತಿ. ಇಷ್ಟರೊಳಗೆ ನೀವು ಬರ್ಬೋ ಬರಬೇಕು. ಬರೀಗ ದೇವಸ್ಥಾನದ ಒಳಗಡೆ ಹೋಗೋಣ. ನೋಡ್ರಿ, ದೇವಸ್ಥಾನದ ಒಳಗಡೆ ಮರನೂ ಐತಿ ದೊಡ್ಡದ. ಇದ ದೇವಸ್ಥಾನ. ಇಲ್ಲಿ ನೋಡ್ರಿ, ಕೋತಿಗಳು ಎಷ್ಟು ಕೂತಾವ ಅಂತ ಹೇಳಿ ದೇವಸ್ಥಾನದ ಮ್ಯಾಗ. ಈಗ ದೇವಸ್ಥಾನದ ಒಳಗಡೆ ಬಂದಿದೀವಿ. ನನ್ನ ಹಿಂದೆ ಇಲ್ಲಿ ದೇವಸ್ಥಾನದ ಶಿಖರ ಐತಿ, ನೋಡ್ಬೋದು. ಕಾಣಿಸ್ತೈತಿ ದೇವಸ್ಥಾನ ಶಿಖರ. ಇಲ್ಲಿ ಕ್ಯೂ ಲೈನ್ ಐತಿ. ಅಭಿಷೇಕಕ್ಕೆ ಹೋಗೋವರಿಗೆ ಮಾತ್ರ ಪ್ರವೇಶ. ಅಭಿಷೇಕ ಮಾಡಕ್ಕೆ ಯಾರು ಹೋಗ್ತಾರಲ್ಲ ಅವ್ರು ಡೈರೆಕ್ಟ್ ಹೋಗ್ಬೋದು ಇಲ್ಲಿಂದ. ಆಮೇಲೆ ಜನರಲ್ ಕ್ಯೂ ಬೇರೆ ಕಡೆ ಐತಿ, ತೋರ್ಸ್ನ ಅಲ್ಲಿ ಹೋಗ್ತಾನೆ. ಬರೀಗ ಒಳಗಡೆ ದೇವಸ್ಥಾನಕ್ಕೆ ದರ್ಶನ ಮಾಡಕ್ ಹೋಗೋಣಂತೆ. ಒಂದ ಮೆನ್ ಇದನ್ನ ಮೆನ್ಷನ್ ಮಾಡ್ಯಾರ ನೋಡ್ರಿ, ಮಂಗಗಳಿಗೆ ಹಣ್ಣು ಸಿಹಿ ತಿಂಡಿಗಳನ್ನು ಹಾಕಬಾರದು. ಪೈಪಿನ ಮೇಲೆ ಯಾರು ಬಟ್ಟೆಗಳನ್ನು ಹಾಕಬಾರದು. ಅಂದ್ರೆ ಕೋತಿಗಳಿಗೆ ಇಲ್ಲಿ ಹಣ್ಣು ಸಿಹಿ ಏನು ತಿನ್ಸಾಕ್ ಹೋಗ್ಬೇಡ್ರಿ ಅಂತ ಹೇಳಿ ಮೆನ್ಷನ್ ಮಾಡ್ಯಾರ. ಇಲ್ಲಿ ಸಹ ವಸತಿ ಗೃಹ ಅದಾವು ಒಳಗಡೆ, ದೇವಸ್ಥಾನ ಒಳಗಡೆ ಬಸಪ್ಪ ವಸತಿ ಗೃಹ ಅಂತೇಳಿ. ಮತ್ತೆ ನೀವು ಶೀಘ್ರ ದರ್ಶನ ಪಡೆಯೋರಿದ್ರಿ ಅಥವಾ ಅಭಿಷೇಕ ಮಾಡ್ಸೋರಿದ್ರಿ ಅಂದ್ರೆ ಐದ್ನೂರು ರೂಪಾಯಿ ಕೊಟ್ಟ ಇಲ್ಲಿ ಟೋಕನ್ ತಗೋಬೇಕು. ಮತ್ತ್ ಮಳೆ ಸ್ಟಾರ್ಟ್ ಆತ್ ನೋಡ್ರಿ. ಬರೀಗ ದೇವ ದೇವರ ದರ್ಶನಕ್ಕೆ ಹೋಗೋಣ. ಶ್ರೀ ಗುರು ಚನ್ನಬಸವಲಿಂಗಾಯ ನಮಃ. ಇದೇ ದೇವಸ್ಥಾನದ ಒಳಗಡೆ ಹೋಗಕ್ಕೆ ಎಂಟ್ರಿ ಇದೆ. ಬರೀ ಒಳಗಡೆ ಹೋಗೋಣ ಅಂತ. ಇದು ನೋಡ್ರಿ, ದೇವಸ್ಥಾನದ ಮುಂದ್ಗಡೆ ದೇವಸ್ಥಾನದ ಮುಂದ್ಗಡೆ ಹಿಂಗ್ ಕಾಣಿಸ್ತೈತಿ ನೋಡಕ.
ಜಗಜ್ಯೋತಿ ಶ್ರೀ ಬಸವೇಶ್ವರ ಹಾಗೂ ಜ್ಞಾನನಿಧಿ ಶ್ರೀ Ulavi Channabasaveshwara. ಇಲ್ಲಿ ನೋಡ್ರಿ, ದೇವಸ್ಥಾನದ ಮುಂದ್ಗಡೆ ಕೊಳ್ಳ ಐತಿ. ಇಲ್ಲಿ ಸ್ನಾನ ಮಾಡ್ಕೋಬೇಕು ಮಾಡ್ಕೋಬಹುದು. ಆಮೇಲೆ ದೇವಸ್ಥಾನದ ಮುಂದ್ಗಡೆ ವೆದರ್ ನೋಡ್ರಿ ಹೆಂಗೈತಿ. ಇಲ್ಲೆಲ್ಲ ಭತ್ತ ನಾಟಿ ಮಾಡ್ಯಾರು ನೋಡ್ರಿ. ದೇವಸ್ಥಾನದ ಬ್ಯಾಕ್ ಸೈಡ್ ಇದೆ ಎಂಟ್ರಿ. ಬ್ಯಾಕ್ ಸೈಡ್ ಎಂಟ್ರಿಗೆ ಕೊಳ್ಳ ಐತಿ ಇಲ್ಲಿ. ಆಮೇಲೆ ಇಲ್ಲಿ ಇದನ್ನ ತೋರಿಸ್ತೀನಿ ಬರ್ರಿ ನಿಮಗೆ ವೆದರ್. ಇಲ್ಲಿ ನೋಡ್ರಿ, ಎಷ್ಟು ಮಸ್ತ್ ಐತಿ ಅಂತ ಹೇಳಿ. ಇದು ದೇವಸ್ಥಾನದ ಬ್ಯಾಕ್ ಸೈಡ್ ಇದೆ. ಫುಲ್ಲ ಸುತ್ತಲೂ ಕಾಡೈತಿ. ಇಲ್ಲಿ ಎಷ್ಟ ಭತ್ತದ ಭತ್ತದ ಗದ್ದೆಗಳು ಅದಾವು. ಮಾರ್ನಿಂಗ್ ಪ್ರಸಾದಾಲಯಕ್ಕೆ ಹೋಗೋಣ, ನಾಷ್ಟ ಮಾಡ್ಕೊಂಡ ಅಂತ. ಇಲ್ಲಿಂದ್ರ ನಾವು ಜರ್ನಿ ಮುಂದೆ ಕಂಟಿನ್ಯೂ ಮಾಡ್ತೀವಿ. ಜರ್ನಿ ಎಲ್ಲಿಗಂದ್ರ ಶಿವಪುರ ಹ್ಯಾಂಗಿಂಗ್ ಬ್ರಿಡ್ಜ್ಗೆ ಹೋಗ್ತೀವಿ. ಅದೊಂದು ಸಪ್ರೇಟ್ ವಿಡಿಯೋನ ಹಾಕಿರ್ತನು, ನೋಡ್ಕೋರಿ. ಈಗ ಇದ ಓನ್ಲಿ ಶ್ರೀ ಉಳವಿ ಚನ್ನಬಸವೇಶ್ವರನ ಸನ್ನಿಧಿ ತೋರಿಸೋದು. ಮತ್ತು ಬರೀ ಇನ್ನೂ ಮಾರ್ಕೆಟ್ ಅಲ್ಲಿ ಆವರಣದೊಳಗೆ ಹೋಗಿ ಅಲ್ಲೆಲ್ಲ ವಿಡಿಯೋ ಮಾಡ್ತೀನಿ. ಬರ್ರಿ, ಪ್ರಸಾದಾಲಯಕ್ಕೆ ಹೋಗೋಣ ಅಂತ. ಇದು ನೋಡ್ರಿ, ಪ್ರಸಾದಾಲಯ ಇಲ್ಲಿ ಐತಿ ಕೆಳಗಡೆ. ನಾವು ಏನು ಮಾಡಿದ್ವಿ, ಅಲ್ಲಿ ನೋಡ್ರಿ ಮಹಾದ್ವಾರ, ಅಲ್ಲಿಂದ್ರ ಸ್ಟೇಟ್ ಹಂಗೆ ಹೋಗಿದ್ವಿ. ಮತ್ತು ನೀವು ಪ್ರಸಾದಾಲಯಕ್ಕೆ ಬರಾಕ ಇಲ್ಲೇ ಒಂದು ಹಾದೈತಿ. ಇಲ್ಲಿಂದ್ರ ನೀವು ಡೈರೆಕ್ಟ್ ಪ್ರಸಾದಾಲಯಕ್ಕೆ ಬರ್ಬೋದು. ಬರ್ರಿ, ಪ್ರಸಾದಾಲಯಕ್ಕೆ ಹೋಗೋಣ ಅಂತ. ಇಲ್ಲಿ ತಟ್ಟೆಗಳದಾವು. ತಟ್ಟೆಗಳು ತಗೊಂಡ ನೀವು ಒಳಗಡೆ ಹೋಗಿ ಆ, ಪ್ರಸಾದವನ್ನು ಹಾಕ್ಸ್ಕೋಬೇಕು. ಬರೀಗ ತಟ್ಟೆ ತಗೊಂಡನಿ. ತಟ್ಟೆ ತಗೊಂಡ ಪ್ರಸಾದ ಹಾಕೊಂಡ ಪ್ರಸಾದ ಮಾಡೋಣ ಅಂತ. ಓಂ ಶಿವಾಯ, ಓಂ ಶಿವಾಯ, ಶಿವಾಯ. ನೀವು ದೇವಸ್ಥಾನಕ್ಕೆ ಬರೋರಿದ್ರಂದ್ರ ಅನ್ನದಾನಕ್ಕೋಸ್ಕರ ಅಕ್ಕಿ, ಬ್ಯಾಳಿ, ರವಾ, ಬೆಲ್ಲ ಈ ರೀತಿ ಎಲ್ಲನೂ ತಂದ ಇಲ್ಲಿ ಕೊಡ್ಬೋದು. ಇಲ್ಲಿ ಸ್ವೀಕಾರ ಮಾಡ್ತಾರ. ಇನ್ನೊಂದು ಸ್ವಲ್ಪ ಕಡೆ. ಹಾ. ನೋಡ್ರಿ, ಅಡಿಗೆ ಮಾಡಕ ಕಟ್ಟಿಗೆ ಸ್ಟೋರೇಜ್ ಹೆಂಗ್ ಮಾಡ್ಯಾರ. ಬ್ಯಾಸ್ಗಿ ಎಲ್ಲ ಕಟ್ಟಿಗೆ ಇದನ್ನ ಸ್ಟೋರೇಜ್ ಮಾಡಿರ್ತಾರು, ಯಾಕಂದ್ರೆ ಮಳೆಗಾಲದಾಗ ಏನ್ ಸಿಗಂಗಿಲ್ಲ ಅಂತ ಹೇಳಿ. ಮತ್ತೆ ಇಲ್ಲೆಲ್ಲ ಅಡಿಗೆ ಕಟ್ಟಿಗೆ ಮ್ಯಾಗ ಮಾಡ್ತಾರು. ಶ್ರೀ ಚನ್ನಬಸವೇಶ್ವರನ ದರ್ಶನ ಹಾಗೂ ಪ್ರಸಾದ ಸ್ವೀಕಾರ ಮಾಡಿ ಹೊರಗಡೆ ಬಂದೀವಿ. ಇಲ್ಲಿ ಒಂದ್ ಸ್ವಲ್ಪ ಹೊರಗಡೆ ತಿರುಗಾಡಿ ಬರ್ರಿ. ಅಲ್ಲಿ ಒಂದು ಬಸ್ ನಿಂತೈತಿ, ಯಾವ್ದೈತಿ ನೋಡೋಣ ಅಂತ. ಗ್ರಾಮ ಪಂಚಾಯತ್ ಕಾರ್ಯಾಲಯ ಉಳವಿ ನೋಡ್ರಿ, ಗ್ರಾಮ ಪಂಚಾಯತ್ ಆಫೀಸ್ ಹೆಂಗೈತಿ ಅಂತೇಳಿ. ಇಲ್ಲಿ ಒಂದು ಬಸ್ ನಿಂತೈತಿ, ಯಾವ್ದಂದ್ರ ಬೈಲಹೊಂಗಲ್ ಧಾರವಾಡ ದಾಂಡೇಲಿ ಉಳವಿ ವಯಾ ಹಳಿಯಾಳ ಗರಗ್. ಗರಗ್ ಮೇಲೆ ಹಾಸಿ ಬೈಲಹೊಂಗಲ್ಗೆ ಹೋಗತಿ. ಈಗ ಹೋಗಾಕ್ ರೆಡಿ ಆಗೈತ್ರಿ. ಅದ ಟೈಮ್ ಆಗೈತ್ರಿ ಏಳು ನಲ್ವತ್ತೈದು ಮಾರ್ನಿಂಗ್. ಇಲ್ಲೆಲ್ಲ ಅಂಗಡಿಗಳದಾವ, ನೀವೇನ್ ಬೇಕಾದನ್ನ ತಗೋಬೋದು. ವಿಭೂತಿ ಸಿಗ್ತಾವ, ಆಮೇಲೆ ರುದ್ರಾಕ್ಷಿ ಈ ಟೈಪ್ ಎಲ್ಲ ಸಿಗ್ತಾವು, ಪರ್ಚೇಸ್ ಮಾಡ್ಬೋದು. ನೋಡ್ರಿ ನೋಡ್ರಿ ಅಂಗಡಿಗಳೆಲ್ಲ ಎ ಟು ಜೆಡ್ ಅಂಗಡಿಗಳದಾವು.
ಉಳವಿ ಒಳಗೆ ಮಾರ್ನಿಂಗ್ ಬಂದ ಇಲ್ಲೇ ಸ್ಟೇ ಆಗಿದ್ರಿ ಅಂದ್ರೆ, ನೀವು ಉಳವಿ ಉಳವಿ ಎಕ್ಸ್ಪ್ಲೋರ್ ಮಾಡೋರಿದ್ರಂದ್ರೆ ಇಲ್ಲಿ ಈ ಟೈಪ್ ಜೀಪ್ಗಳದಾವ. ಈ ಜೀಪ್ಗಳವ್ರ ನಿಮ್ಮನ್ನ ಎಷ್ಟು ಪ್ಲೇಸ್ ಕರ್ಕೊಂಡು ಹೋಗ್ತಾರ ನೋಡ್ರಿ. ಯಾವ್ಯಾವ ಪ್ಲೇಸ್ ಅದಾವ ಅಂದ್ರೆ ಹರಳಯ್ಯನ ಚಿಲುಮೆ, ಅಕ್ಕ ನಾಗಮ್ಮನ ಗುಹೆ, ವಿಭೂತಿ ಕಣಜ, ಆಕಳ ಗವಿ, ರುದ್ರಾಕ್ಷಿ ಮಂಟಪ, ಪಂಚಲಿಂಗೇಶ್ವರ ಗವಿ, ಬಸವಧಾಮ, ತೂಗು ಸೇತುವೆ, ಚನ್ನಬಸವೇಶ್ವರ ಫಾಲ್ಸ್. ಇಷ್ಟಕ್ಕೆಲ್ಲ ನಿಮ್ಮನ್ನ ಕರ್ಕೊಂಡು ಹೋಗ್ತಾರ. ರೇಟ್ ಕೇಳ್ಬೇಕಂದ್ರೆ ಇಲ್ಲಿ ಯಾರೂ ಇಲ್ಲ. ಗಾಡಿ ಐತಿಕ ಗಾಡಿ ಕಾಯ್ತು. ಅದ್ರ ಸಂಬಂಧ ಅದನ್ನೊಂದು ಮಾಹಿತಿ ಇರಲಿ ಅಂತ ಹೇಳ್ತಾ ಇದ್ದೀನಿ. ಸರ್, ಇದು ಬೈಲಹೊಂಗಲ ಎರಡು ಗಂಟೆಗೆ ಬಿಟ್ಟಿರ್ತೈತ್ರಿ ನೀನಿ?
ನಿನ್ನೆ ಬೈಲಹೊಂಗಲ ಎರಡು ಗಂಟೆಗೆ ಬಿಡು.
ಎರಡು ಗಂಟೆಗೆ. ಇಲ್ಲಿ ಬರಾಕ ಎಂಟು ಹಾಕಿದ್ರೆ ಎಂಟು ಆಗಿರ್ಬೋದು.
ಇಲ್ಲಿ ಏಳುವರೆ ಆಗುತ್ತೆ.
ಹಾಂ, ಏಳುವರೆ.
ಏಳುವರೆ ಪುಣೆ ಎಂಟರ ಮಟ.
ಈಗ ಎಂಟು ಗಂಟೆಗೆ ಬಿಡ್ತಿರ್ಬೇಕ್ರಿ ಇಲ್ಲಿ.
ಆ ಏ ಮುಂಜಾನೆ ಎಂಟು ಗಂಟೆಗೆ ಏನ್ ಬ- ಪ್ರಸಾದ ಇವನ್ನ ಮಾಡೋರಿಗೆ ಅನುಕೂಲ ಮಾಡ್ಕೊಂಡು ಇದನ್ನ ಮಾಡಿದಾರೆ.
ಹಾಂ ಹಾಂ ರೈಟ್ ರೈಟ್.
ಅದ್ರ ಇದು ಬ- ಹೆಣ್ಮಕ್ಳು ಹಂಗಾರೆ ಉಪವಾಸ ಹೊಂಟಿದ್ದು ಮುಂಜಾನೆ.
ಏ ಅದ ಹಾಂ, ನಾಷ್ಟಾ ಸಂಬಂಧ ಅಲ್ಲಿ ಎಂಟು ಗಂಟೆ ಮಾಡ್ಯಾರ.
ಈಗ ನಾಷ್ಟಾ ಸಂಬಂಧನ ಈಗ ಅದನ್ನ ಎಂಟು ಗಂಟೆ ಮಾಡ್ಕೊಂಡು ಇದನ್ನ ಮಾಡಿದಾರೆ.
ಹಾಂ ಹಾಂ ಸರಿ, ಅನುಕೂಲ ಮಾಡ್ಯಾರ.
ಅನುಕೂಲ ಮಾಡಿದಾರೆ ಅದೆಲ್ಲ ಏನ ದೇವಸ್ಥಾನದ್ದು ಅನುಕೂಲ ಐತಿ.
ಹಾಂ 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 ರೀ. ನೋಡ್ಬೋದು ಬೈಲಹೊಂಗಲ್ ಉಳವಿ ಬಸ್ಸಿನ ಬಗ್ಗೆ ಕಂಡಕ್ಟರ್ ಸರ ಮಾಹಿತಿ ಕೊಟ್ರು ನಿಮ್ಗೆ, ಎಷ್ಟು ಗಂಟೆಗೆ ಬಿಡ್ತೈತಿ ಏನಂತ ಹೇಳಿ ಎಲ್ಲ. ಶ್ರೀ ಅಕ್ಕ ಮಹಾದೇವಿ ಮಂದಿರ ಇಲ್ಲಿ ಚನ್ನಬಸವೇಶ್ವರ ಮಂದಿರದ ಮುಂದನ ಸೈಡ್ ಐತಿ ಶ್ರೀ ಅಕ್ಕ ಮಹಾದೇವಿ ಮಂದಿರ. ಬರೀ ಶ್ರೀ ಅಕ್ಕ ಮಹಾದೇವಿ ದರ್ಶನ ತೊಗೊಂಡ್ ಬರ್ನು. ನೋಡ್ಬೋದು ಶ್ರೀ ಅಕ್ಕ ಮಹಾದೇವಿ. ಉಳವಿ ಶ್ರೀ ಚನ್ನಬಸವೇಶ್ವರ ಮಂದಿರದ ಪಕ್ಕನ ಶ್ರೀ ಮಾರುತಿ ಮಂದಿರ ಐತಿ. ಆ ಮಾರುತಿ ಮಂದಿರಕ್ಕೆ ಶ್ರೀ ಆಂಜನೇಯನ ದರ್ಶನ ತೊಗೊಳಕ್ ಹೊಂಟಿದೀವಿ. ಇಲ್ಲೇ ಐತಿ ನೋಡ್ಬೋದು ಶ್ರೀ ಮಾರುತಿ ಮಂದಿರ. ಇದ ಚನ್ನಬಸವೇಶ್ವರ ಮಂದಿರ ಇಲ್ಲೇ ಪಕ್ಕದಾಗ ಐತಿ. ನಾವು ನೀನು ಇದ ರೋಡ್ಲೇ ಬಂದೀವಿ ನೋಡ್ರಿ. ನಾವು ಬಂದಿದ್ ರೋಡ್ ಇದ ನೀನಿ. ಆದ್ರೆ ಈಗ ಹೋಗುತ್ನಾಗ ಹಿಂಗೆ ಹೋಗಂಗಿಲ್ಲ, ನಾವು ಶಿವಪುರ ಬ್ರಿಡ್ಜ್ ಹಿಂಗೆ ಸ್ಟ್ರೇಟ್ ಹೋಗ್ತೀವಿ. ಇದು ಡೈರೆಕ್ಟ್ ಹೋದ್ರೆ ಶಿವಪುರ ಹ್ಯಾಂಗಿಂಗ್ ಬ್ರಿಡ್ಜ್ಗೆ ಹೋಗತಿ. ವಾತಾವರಣ ನೋಡ್ರಿ ಎಷ್ಟು ಮಸ್ತ್ ಐತಿ ಅಂತ ಹೇಳಿ, ಭಾರಿ ಐತಲ್ರಿ. ಈಗ ಬೇರೆ ಶ್ರೀ ಮಾರುತಿ ದರ್ಶನ ತೊಗೊಂಡ್ಬರ್ನು. ಮಾರುತಿ ದೇವಸ್ಥಾನದ ಮೇಲಿಂದ ವ್ಯೂ ಭಾರಿ ಕಾಣ್ತೈತ್ರಿ, ತೋರಿಸ್ತೀನಿ ನಿಮ್ಗೆ. ಯಾಕಂದ್ರೆ ಹೈಟ್ ಮ್ಯಾಗ ಐತಿ ದೇವಸ್ಥಾನ ಇದೆ ನೋಡ್ರಿ. ಕ್ಯಾಮ್ರಾ ನಾ ಏನು ಆಫ್ ಮಾಡಿಲ್ಲ. ನೋಡ್ಬೋದು ನೀವು ಹೆಂಗೆ ಕಾಣಿಸ್ತೈತಿ ಅಂತ ಹೇಳಿ ಉಳವಿ ಕ್ಷೇತ್ರ. ಜೈ ಆಂಜನೇಯ. ನೀವು ಎಲ್ಲ ಆಂಜನೇಯನ ದರ್ಶನ ತಗೋರಿ. ವ್ಯೂ ನೋಡ್ರಿ ಹೆಂಗೆ ಕಾಣ್ತೈತಿ ಕೆಳಗಡೆ ನೋಡ್ರಿ.
ಇಲ್ಲೇ ಐತಿ ನೋಡ್ರಿ ನಾವು ಬಂದಿದ್ದು ರೋಡ್. ನೀನು ಈ ಈ ರೋಡ್ದಿಂದ ಬಂದೀವಿ ಇಲ್ಲಿ ಸೀದಾ. ವೆದರ್ ನೋಡ್ರಿ ಎಷ್ಟು ಬಾರಿ ಐತಿ. ನೋಡಿದ್ರಲ್ಲ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಅದೇ ರೀತಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ ಮತ್ತಷ್ಟು. ಅಲ್ಲಿವರೆಗೂ ಜೈ ಕರ್ನಾಟಕ.